ಕಾಸ್ಟ್ ಒಳ ಮೀಸಲಾತಿ ಮಾಡ್ತಾ ಮಾಡಿ ಅದಕ್ಕೆ ನಂದೇನು ತಕರಾರಿಲ್ಲ ನಾ ಎಂದೂ ಅದಕ್ಕೆ ಅಡ್ಡು ಬಂದಿಲ್ಲ ಎಂದು ಅದರಲ್ಲಿ ಹೋಗಿಲ್ಲ ಆದ್ರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ರಿ ಲಿಂಗಾಯತ್ ಕಮ್ಯುನಿಟಿ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ ಆ ಲಿಂಗಾಯತರಿಗೆ ನಾವು ಸಪೋರ್ಟ್ ಮಾಡೋಣ ಅವ್ರಿಗೆ ಅದಕ್ಕೆ ಕೊಡೋಣ ಆದ್ರೆ ಬೇಡ ಜಂಗಮ ಅಂತ ಸೇರಿಸಿ ಐನೂರು ಜನ ಇದ್ದವರು ಇವತ್ತು ಸುಮಾರು ನಾಲ್ಕು ಲಕ್ಷ ಐದು ಲಕ್ಷ ಹೇಗಾದ್ರು ಇದನ್ನ ನೀವು ಇದ್ರ ಬಗ್ಗೆ ಎಲ್ಲಿ ಹೋದ್ರು ಹೋದ್ರೆ ನೀವು ಸಿದ್ದರಾಮಯ್ಯ ದಿಸ್ ಈಸ್ ಅನ್ಫೇರ್ ಇಫ್ ಜಂಗಮ ಇಫ್ ದೇ ಆರ್ ಇನ್ಕ್ಲೂಡೆಡ್ ಇನ್ ಕಾಸ್ಟ್ ಲೇಟ್ ಇಟ್ ವಿಲ್ ಗೋ ಅಗೇನ್ಸ್ಟ್ ಅನ್ಟಚಬಲ್ ಸೆಡಲ್ ಕಾಸ್ಟ್ ಹಂಡ್ರೆಡ್ ಪೀಪಲ್ ಇನ್ ಹೈದರಾಬಾದ್ ಕರ್ನಾಟಕ ಎಲ್ಲಿಂದ ಬಂದ್ರು ಅಂದ್ರೆ ಈ ರೀತಿಯಾಗಿ ನೀವು ಸೆಡಲ್ ಕಾಸ್ಟ್ ಜನರ ಹಕ್ಕನ್ನು ಒಂದು ಒಂದು ಕಿತ್ಕೊಳ್ಬೇಕಂತ ಮಾಡಿರೋ ಏನವ್ರಿಗೆ ಸಹಾಯ ಮಾಡಬೇಕಂತ ಮಾಡಿರೋ ಯಾರು ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರೋ ಮೊದಲ ಅವ್ರಿಗೆ ಹಾಕಿ ಅವ್ರಿಗೆ ಕೇಳಿ ಇಲ್ಲಾದ್ರೆ ಇಡೀ ಸಮಾಜಕ್ಕೆ ನಾವು ದ್ರೋ ಮಾಡಿದಂಗೆ ಆಗ್ತದೆ ಯಾರೇ ಇರಲಿ ನಾವು ಎಲ್ಲರೂ ಕೂಡ ಒಂದಾಗಿ ಇಂಥ ಜಟಿಲ್ ಸಮಸ್ಯೆಗಳಿಗೆ ಸಮಾಧಾನ ತಂದು ಸರಿ ಮಾಡಬೇಕು ಅದಕ್ಕಾಗಿ ನಾನು ಕೈ ಜೋಡಿಸಿ ಸರ್ಕಾರಕ್ಕೂ ಕೇಳ್ತೇನೆ ನಿಮಗೂ ಕೇಳ್ತೇನೆ ಯಾರು ಫಾಲ್ಡ್ ಸರ್ಟಿಫಿಕೇಟ್ ಮಾಡಬೇಡಿ ಯಾಕಂದ್ರೆ ನಿಮ್ಮ ನಿಮಗೆ ಸರಿಯಾಗಿ ಸಹಾಯ ಆಗಲಿ ಅಂತ ಹೇಳಿ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಹಾಕಿದ್ದಾರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಈ ಒಳಸಲಾತಿಯ ಪ್ರೋಗ್ರಾಮ್ ಅನ್ನ ತಂದಿದೆ ಅಂತರದೊಳಗೆ ನಾವು ಬೇರೆಯವ್ರನ್ನ ಸೇರಿಸಿ ಇದನ್ನ ವಿಫಲಗೊಳಿಸತಕ್ಕಂತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ರಾಜ್ಯಕ್ಕೂ ಒಳ್ಳೇದಿಲ್ಲ ದೇಶಕ್ಕೂ ಒಳ್ಳೆಯದಾಗದ